ಬೇಕಾಬಿಟ್ಟಿ ಕಸ ಎಸೆಯುವವರಿಗೆ ಈಗ gba big shock ಎದುರಾಗಿದೆ. ಇನ್ನು ಜಿಬಿಎದಿಂದ ಮನೆ ಮುಂದೆಗೆ ಕಸ ಸುರಿಯುವ ಹಬ್ಬ. ಇಲ್ಲಿ ಕಸ ಹಾಕಿದವರ ಮನೆ ಮುಂದೆ ಕಸ ಸುರಿತಾ ಇರೋ gba. ಬೇಕಾಬಿಟ್ಟಿ ಕಸ ಎಸೆಯುವವರಿಗೆ ಈಗ ಜಿಬಿಎದಿಂದ ಮನೆ ಮುಂದೆಗೆ ಕಸ ಸುರಿಯುವ ಹಬ್ಬವನ್ನ ಶುರು ಮಾಡಿದ್ದಾರೆ. ಕಸ ಹಾಕಿದವರ ಮನೆ ಮುಂದೆ ಕಸ ಸುರಿತಾ ಇರೋ gba. ಈಗಾಗಲೇ ಸಿಲಿಕಾನ್ ಸಿಟಿಯಲ್ಲಿ gba ghaantyajya abhiyana ಶುರುವಾಗಿದೆ. ಇಲ್ಲಿ ಗಂಗಾನಗರದಲ್ಲಿ ಮನೆ ಮುಂದೆ ಕಸ ಸುರಿದ ಕಾರ್ಮಿಕರು. ಇನ್ನು ಈಗಾಗಲೇ ಇನ್ಮುಂದೆ ಕಸ ಬದಿಗಳಲ್ಲಿ ಕಸ ಎಸೆಯದಂತೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಬೇಕಾಬಿಟ್ಟಿ ಕಸ ಎಸೆಯುವವರಿಗೆ ಈಗ gba big shock ಅನ್ನ ನೀಡಿದೆ. ಇಲ್ಲಿ ಎಲ್ಲ ನೂರ ತೊಂಬತ್ತು ಮನೆಗಳ ಮುಂದೆ ಕಸ ಸುರಿದು ಜಾಗೃತಿಯ ಅಭಿಯಾನವನ್ನ gba ಅಧಿಕಾರಿಗಳು ಮೂಡಿಸಿರುವಂತದ್ದು. ಈಗೆಲ್ಲ ಬೇಕಾಬಿಟ್ಟಿ ಕಸ ಯಾರೆಲ್ಲ ಎಸಿತಾರೋ ಅವರಿಗೆಲ್ಲ gba ಈಗ big shock ನೀಡಿರುವಂತದ್ದು. ನೂರ ತೊಂಬತ್ತು ಮನೆಗಳ ಮುಂದೆ ಕಸ ಸುರಿದು ಜಾಗೃತಿಯನ್ನ gba ಅಧಿಕಾರಿಗಳು ಆರಂಭಿಸಿದ್ದಾರೆ. ದಂಡವನ್ನ ವಿಧಿಸಿ ನಂತರ ಖುದ್ದು ಜಿಬಿಎಯಿಂದಲೇ ಕಸ ತೆರವು ಮಾಡಲಾಗುತ್ತೆ. ಇನ್ಮುಂದೆ ರಸ್ತೆ ಬದಿಗಳಲ್ಲಿ ಕಸ ಎಸೆಯದಂತೆ ಈಗಾಗಲೇ gba ಅಧಿಕಾರಿಗಳು ಎಚ್ಚರಿಕೆಯನ್ನ ನೀಡಿದ್ದಾರೆ. ಗಂಗಾನಗರದಲ್ಲಿ ಮನೆ ಮುಂದೆ ಕಸ ಸುರಿದಿದ್ದಾರೆ ಕಾರ್ಮಿಕರು. ಇನ್ನು ಸಿಲಿಕಾನ್ ಸಿಟಿಯಲ್ಲಿ gba ghaantyajya abhiyana ಅಂತಾನೆ ಹೇಳ್ಬೋದು. ಯಾರೆಲ್ಲ ಬೇಕಾಬಿಟ್ಟಿಯಾಗಿ ರಸ್ತೆ ಬದಿಯೆಲ್ಲ ಕಸ ಚೆಲ್ತಾರೋ ಅವರಿಗೆಲ್ಲ ಈಗ gba ಅಧಿಕಾರಿಗಳು ಶಾಕ್ ನೀಡಿರುವಂತದ್ದು. ಎಲ್ಲರ ಮನೆ ಮುಂದೆ ನೂರ ತೊಂಬತ್ತು ಮನೆಗಳ ಮುಂದೆ gba ಅಧಿಕಾರಿಗಳು ಕಸ ಸುರಿದು ಅಭಿಯಾನವನ್ನ ಮೂಡಿಸಿರುವಂತದ್ದು. ಇನ್ನು ಬೇಕಾಬಿಟ್ಟಿ ಯಾರೆಲ್ಲ ಕಸ ಸುರಿದವರ ಮನೆ ಮುಂದೆ ಕಸ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಬಿಎಸ್ಡಬ್ಲ್ಯೂಎಂಎಲ್ ಸಿಇಒ ಕರಿಗೌಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇಂದು ನಿರಂತರವಾಗಿ ಅಭಿಯಾನ, ಯಾರು ಕಸ ಹಾಕ್ತಾರೋ ಅವರ ಮನೆ ಮುಂದಕ್ಕೆ ಕಸ ಸುರಿದು ದಂಡವನ್ನ ವಸೂಲಿ ಮಾಡಲಾಗುತ್ತೆ. ಈವರೆಗೂ ಕೂಡ ಮುನ್ನೂರಕ್ಕೂ ಹೆಚ್ಚು ಕಡೆ ಕಸ ಸುರಿದು ಜಾಗೃತಿಯನ್ನ ಮೂಡಿಸಿದ್ರು. ಒಟ್ಟು ಮೂರು ಲಕ್ಷಕ್ಕೂ ಅಧಿಕ ದಂಡವನ್ನ ವಸೂಲಿ ಮಾಡಿದ್ದೇವೆ. ದಂಡ ವಸೂಲಿಯನ್ನ ಮಾಡಿದ್ದೇವೆ. ಸಾರ್ವಜನಿಕ ವಲಯದಲ್ಲಿ ಉತ್ತಮ ಸ್ಪಂದನೆ ಕೂಡ ವ್ಯಕ್ತವಾಗಿದೆ. ಮುಂದಿನ ವಾರದಿಂದ ವಾರಕ್ಕೊಮ್ಮೆ ಈ ರೀತಿಯಾಗಿ ನಾವು ಮಾಡ್ತೀವಿ. ಬೆಂಗಳೂರಿನಲ್ಲಿ ಬಿಎಸ್ಡಬ್ಲ್ಯೂಎಂಎಲ್ ಸಿಇಒ ಕರಿಗೌಡ ಹೇಳಿಕೆಯನ್ನ ನೀಡಿದ್ದಾರೆ.
ಬೆಂಗಳೂರು ನಗರದ ಐದು ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು ಐದು ಸಾವಿರ ಆಟೋಗಳು ಪ್ರತಿದಿನ ಬೆಳಿಗ್ಗೆ ಮನೆ ಮನೆಗೆ ಹೋಗಿ ಮನೆ ಬಾಗಿಲಿಂದ ಸಾರ್ವಜನಿಕರಿಂದ ಕಸವನ್ನು ಸಂಗ್ರಹಿಸ್ತಿದ್ದಾವೆ. ಆದರೂ ಕೆಲವು ಸಾರ್ವಜನಿಕರು ನಮ್ಮ ಆಟೋ ಟಿಪ್ಪರ್ಗೆ ಕಸವನ್ನು ಕೊಡದೆ ರಸ್ತೆಯಲ್ಲಿ ಎಸೆದು ಹೋಗ್ತಿದ್ದಾರೆ.
ನಾವು ಕಳೆದ ಹದಿನೈದು ದಿವಸದಿಂದ ನಮ್ಮ ಮಾರ್ಷಲ್ಗಳು, ಪೌರ ಕಾರ್ಮಿಕರು, ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರು, ನಮ್ಮ ಇಂಜಿನಿಯರ್ಸು, ಇವು ಬಿ ಕೆ ಸೂಪರ್ವೈಸರ್ ಇವ್ರದ್ದೆಲ್ಲ ವಿಡಿಯೋ ಮಾಡಿದ್ದೀವಿ. ಮತ್ತು ಕೆಲವು ಕಡೆ ನಾವು C C T V install ಮಾಡಿದ್ದೀವಿ. ಇನ್ನು ಕೆಲವು ಸಾರ್ವಜನಿಕರು ನಮಗೆ ರಸ್ತೆಯಲ್ಲಿ ಕಸ ಎಸೆತಕ್ಕಂಥ ಸಾರ್ವಜನಿಕರನ್ನ ವಿಡಿಯೋ ಮಾಡಿ ಕಳಿಸಿದ್ದಾರೆ. ಇದ್ರ ಜೊತೆಗೆ ರಸ್ತೆಯಲ್ಲಿ ಕಸ ಹಾಸ್ತವ್ರು ತೆಗೆದಾಗ ಸಾಮಾನ್ಯವಾಗಿ ಏನಾದರೂ ಆರ್ಡರ್ ಮಾಡಿರ್ತಾರಲ್ಲ, ಆನ್ಲೈನ್ ಡೆಲಿವರಿ ಅವರ ಅಡ್ರೆಸ್ಗೆ ಬಂದಿರುತ್ತೆ. ಆ ಅಡ್ರೆಸ್ ಹುಡುಕಿ ಇಂಥವರ ಮನೆಯಲ್ಲಿ ನಾವು ಅವ್ರಿಗೆ ಮನೆಗೆ ಕಸವನ್ನು ವಾಪಸ್ ಕೊಡ್ತಾ ಇದ್ದೀವಿ. ಕೆಲವರು ಇವತ್ತು ಬೆಳಿಗ್ಗೆ ನಿನ್ನೆಯಿಂದ ಸುಮಾರು ಈ ಥರ ಇನ್ನೂರೈವತ್ತು ಮನೆಗಳಿಗೆ ನಾವು ಕಸವನ್ನು ವಾಪಸ್ ಹಾಕಿದ್ದೀವಿ. ಕೆಲವರು ಡಿಸ್ಪ್ಯೂಟ್ ಮಾಡಿದ್ರು, ಇದು ನಮ್ಮ ಕಸ ನಾವು ಹಾಕಿಲ್ಲ ಅಂತ. ಅವ್ರಿಗೆ ವಿಡಿಯೋ ತೋರಿಸಿದ್ವಿ, ಅವ್ರು ಒಪ್ಕೊಂಡ್ರು. ವಿಡಿಯೋ ಆಮೇಲೆ ದಂಡ ಕಟ್ಟಿ ಅಂದ್ರೆ ಕೆಲವರು ದಂಡ ಕಟ್ಟಕ್ಕೆ ಒಪ್ಲಿಲ್ಲ. ಕಸ ಸುರಿದ ಮೇಲೆ ದಂಡವನ್ನು ಕಟ್ಟಿದ್ದಾರೆ. ನಿನ್ನೆಯಿಂದ ಇದುವರೆಗೆ ಮೂರು ಲಕ್ಷ ಈ ರೀತಿ ದಂಡವನ್ನು ಸಂಗ್ರಹ ಮಾಡಿದ್ದೀವಿ. ತಮ್ಮ ವಾಹಿನಿಯ ಮೂಲಕ ಎಲ್ಲ ಸಾರ್ವಜನಿಕರಲ್ಲಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಮಹೇಶ್, ಇಲ್ಲಿ ನೋಡ್ತಾ ಇರ್ಬೋದು, ಬೇಕಾಬಿಟ್ಟಿ ಯಾರೆಲ್ಲ ಕಸ ಚೆಲ್ತಾರೋ ಅವರಿಗೆಲ್ಲ gba ಅಧಿಕಾರಿಗಳು ಈಗ ಶಾಕ್ ಅನ್ನ ನೀಡಿರುವಂತದ್ದು, ಅವರಿಂದ ದಂಡವನ್ನ ಕೂಡ ವಸೂಲಿ ಮಾಡ್ಕೊಂಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಸಂಜಿತ್, ಈಗಾಗಲೇ ನೋಡ್ಬೋದು, ಬೆಂಗಳೂರು ಏನ್ ವ್ಯಾಪ್ತಿಯಲ್ಲಿ ಸುಮಾರು ನೂರ ತೊಂಬತ್ತೆಂಟು ವ್ಯಾಪ್ತಿಯಲ್ಲೂ ಕೂಡ ಕಸ ಎಲ್ಲಂದ್ರಲ್ಲಿ ಇರ್ತದೆ. ಅಂದ್ರೆ ರಸ್ತೆ ಬದಿಯಲ್ಲಾಗಿರೋದು ಅಥವಾ ಬೇರೆ ಮನೆಗಳ ಮುಂದೆ ಎಸೆದ್ರೆ ಅವನ್ನೆಲ್ಲನೂ ಕೂಡ ಕಳೆದ ಒಂದು ತಿಂಗಳಿಂದ ಕೂಡ gba ಅಧಿಕಾರಿಗಳು ಒಂದು ರೀತಿ ವಿಡಿಯೋ ಮಾಡಿರುವಂತದ್ದು. ಅಂದ್ರೆ ರಸ್ತೆ ಬದಿಯಲ್ಲಿ ಎಸೆಯುವಂತದ್ದು, ಬೇರೆ ಮನೆ ಮುಂದೆ ಕಸ ಎಸ್ಕೊಂಡು ಹೋಗುವಂತವ್ರು, ಅದ್ರಲ್ಲಿ ಅತಿ ಹೆಚ್ಚಾಗಿ ಏನು ಕೆಲಸಕ್ಕೆ ಹೋಗುವಂತವ್ರು, ಅದು ಪಿ ಜಿಲಿ ವಾಸ ಮಾಡುವಂತವ್ರು ಈ ರೀತಿ ಕಂಡು ಬಂದಿರುವಂತದ್ದು. ಇದಕ್ಕೆ ಒಂದು ಹೊಸ ಅಭಿಯಾನ ಶುರು ಮಾಡಿರುವಂತದ್ದು. ನಿನ್ನೆಯಿಂದನೂ ಕೂಡ ಅಭಿಯಾನ ಶುರು ಆಗಿರುವಂತದ್ದು. ಅಂದ್ರೆ ಯಾರ್ಯಾರು ರಸ್ತೆಯಲ್ಲಿ ರಸ್ತೆ ಬದಿಯಲ್ಲಿ ಆಗಿರ್ಬೋದು ಅಥವಾ ಬೇರೆ ಮನೆ ಮುಂದೆ ಕಸ ಇರ್ತಾರೆ, ಆ ಮನೆ ಮುಂದೆ ಎಲ್ಲನೂ ಕೂಡ ಏನ್ ಆ ರಸ್ತೆಯಲ್ಲಿ ಒಗ್ಗುರುವಂತ ಕಸನ ತಗೊಂಡು ಹೋಗ್ಬಿಟ್ಟು ಅವ್ರ ಮನೆ ಮುಂದೆ ಸುರಿಯುವಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರಿಗೂ ಜಾಗೃತಿ ಆಗ್ಲಿ, ಕಂಡವ್ರ ಮನೆ ಮುಂದೆ ಏನ್ ಕಸ ಸುರಿದ್ರೆ ಅವ್ರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ, ಇದೇ ರೀತಿ ಇವ್ರಿಗೂ ಆಗ್ಲಿ ಅನ್ನೋ ಒಂದು ರೀತಿಯಲ್ಲಿ ಒಂದು ಹೊಸ ಅಭಿಯಾನ ಶುರು ಮಾಡಿರುವಂತದ್ದು. ಇದಕ್ಕಾಗ್ಲೇ ಹಲವು ಸಾರ್ವಜನಿಕರು ಕೂಡ, ಹಲವು ಸಂಘ ಸಂಸ್ಥೆಗಳು ಕೂಡ ಒಂದು ರೀತಿಯಲ್ಲಿ ಒಳ್ಳೆ ಅಭಿಪ್ರಾಯ ವ್ಯಕ್ತವಾಗಿರುವಂತದ್ದು. ಯಾಕಂದ್ರೆ ಬೇರೆಯವ್ರಿಗಾದಂತ ತೊಂದರೆ ಇವ್ರಿಗೂ ಆಗ್ಲಿ ಅನ್ನೋದು ಒಂದು ಅಭಿಪ್ರಾಯದಿಂದ gba ಅಧಿಕಾರಿಗಳು ಈ ರೀತಿ ಮಾಡ್ತಾ ಇರೋದು. ಇದಕ್ಕೆ ಒಳ್ಳೆ ಅಭಿಪ್ರಾಯ ಕೂಡ ಬಂದಿರುವಂತದ್ದು. ನಿನ್ನೆಯಿಂದನೂ ಕೂಡ ಒಂದು ರೀತಿಯಲ್ಲಿ ಅಭಿಯಾನಕ್ಕೆ ದೊಡ್ಡ ಮಟ್ಟದ ಚಾಲನೆ ಸಿಕ್ಕಿರುವಂತದ್ದು. ಇವತ್ತು ಕೂಡ ಸುಮಾರು ನೂರಕ್ಕೂ ಹೆಚ್ಚು ಮನೆಗಳ ಮುಂದೆ ಈ ರೀತಿ ಮಾಡಿರುವಂತದ್ದು. ನಿನ್ನೆಯಿಂದ ಇವತ್ತವರೆಗೂ ಕೂಡ ಮುನ್ನೂರಕ್ಕೂ ಹೆಚ್ಚು ಏನು ಅಧಿಕ ಮನೆಗಳ ಮುಂದೆ ಕಸ ಸುರಿದು ಅವರ ಹತ್ರ ದಂಡ ವಸೂಲು ಮಾಡಿರುವಂತದ್ದು. ಗಾಡಿ ನೋಡ್ತಾ ಇರೋದು ಮೂರು ಲಕ್ಷದ ಅಧಿಕ ಏನು ಒಂದು ಹಣ ದಂಡ ರೂಪದಲ್ಲಿ ಕಲೆಕ್ಟ್ ಆಗಿರುವಂತದ್ದು. ಅಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ನಾವು ಇದೇ ರೀತಿ ಕಾರ್ಯನಿರ್ವಹಿಸ್ತೀವಿ. ಮುಂದಿನ ತಿಂಗಳಿಂದ ಅಂದ್ರೆ ನವೆಂಬರ್ ತಿಂಗಳು ಬರುತ್ತೆ, ಆಗ ಒಂದು ತಿಂಗಳಿಗೂ ವಾರಕ್ಕೆ ಒಂದು ಬಾರಿ ಈ ರೀತಿ ಅಭಿಯಾನ ಶುರು ಮಾಡ್ತೀವಿ. ಆಗೆಲ್ಲರೂ ಕೂಡ ಸಾರ್ವಜನಿಕರು ಜಾಗೃತರಾಗಬೇಕು. ದಯವಿಟ್ಟು ಆಟೋಗಳು ಮನೆ ಮುಂದೆ ಬರುತ್ತೆ, ಆಟೋ ಬಂದಿಲ್ಲ ಅಂದ್ರೆ ಕೂಡ ನೀವು ಒನ್ ಫೈವ್ ಡಬಲ್ ತ್ರೀಗೆ ಫೋನ್ ಮಾಡಿ ತಿಳಿಸಿ, ನಾವು ಆಟೋ ಕಳಿಸ್ತೀವಿ, ಕಸನ ದಯವಿಟ್ಟು ಆಟೋದವರಿಗೆ ಕೊಡಿ ಅಂತ ಕೂಡ gba ಅಧಿಕಾರಿಗಳು ಒಂದು ರೀತಿಯಲ್ಲಿ ಮನವಿ ಮಾಡ್ತಾ ಇರುವಂತದ್ದು. ಖಂಡಿತ.
Thank you Mahesh ನಿಮ್ಮೆಲ್ಲ ಮಾಹಿತಿಗೆ.
ಎಲ್ಲರೂ ಒಪ್ಬೇಕಾಗಿದ್ದು ಒಂದು ನ್ಯಾಯವಾಗಿ ತಗೋಬೇಕಲ್ವ ಕಸನ.